Hello guys, welcome back to Lakshmi Lokesh YouTube channel. So ಇವತ್ತು ನಿತಿನ್ ಇದ್ದಾನೆ ಅಂಗಡೀಲಿ. ನಿತಿನು, ಅಮ್ಮ ಎಲ್ಲರೂ ಇದ್ದಾರೆ ಈಗ ಸದ್ಯಕ್ಕೆ. ಸೊ ಮಧ್ಯಾಹ್ನದ ಅಡುಗೆ ಮಾಡಿಕೊಂಡೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ, ನಿತಿನ್ ಇಬ್ಬರು ಆ್ಯಕ್ಚುಲಿ ನಾಳೆ ಹೋಗ್ತಾರೆ. ಸ್ಯಾಟರ್ಡೆ ಅಲ್ವಾ? ಸ್ಯಾಟರ್ಡೆ ಅಲ್ಲ, ಸಂಡೇ ಹೋಗ್ತಾರೆ. ನನಗಂತೂ ಈಗಲಿಂದನೇ ಸ್ವಲ್ಪ ಟೆನ್ಷನ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಇಷ್ಟು ದಿನ ಅಮ್ಮ ಇದ್ದರು ಹೆಲ್ಪ್ಗೆ, ಬೇಗ ಆಗೋದು ಕೆಲಸ. ಈ ಒಂದು ವೀಕಲ್ಲಿ ನಿತಿನ್ ಕೂಡ ಇದ್ದ. ನಿತಿನ್ ಕೂಡ ಬಂದು ಹೆಂಗೋ ಹೆಲ್ಪ್ ಮಾಡ್ತಾ ಇದ್ದ. ಈಗ ಅವನು ಹೋಗ್ತಾನೆ, ಅಮ್ಮ ಹೋಗ್ತಾರೆ. ನನಗೆ ಅಮ್ಮ ಹೋಗೋದೇ ತುಂಬ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ. ಅಮ್ಮ ಹೋದರೆ ಹೆಂಗಪ್ಪ ಅನ್ನೋಷ್ಟು ಆಗಿದೆ. ಬಟ್ ಏನು ಮಾಡೋದು, ಅವರಲ್ಲೂ ಹೋಗಬೇಕಲ್ಲ. ಹಂಗಾಗಿ ಈಗ ಮನೆ ಹತ್ರ ಕೂಡ ಸ್ವಲ್ಪ ಹೋಗ್ಬೇಕು ನಾನು. ಯಾಕಪ್ಪ ಅಂತ ಹೇಳಿದ್ರೆ, ಮನೆ ಹತ್ರ ಗ್ಯಾಸ್ ಲೈನ್ ಹಾಕೋರು ಬಂದಿದ್ದಾರೆ. ಅಂದರೆ ಈಗ ಹೊಸ ಮನೇಲಿ ಸಿಲಿಂಡ್ರ್ ಎಲ್ಲ ಈಚೆ ಇಡೋ ಥರನೇ ಮಾಡಿಸಿದ್ದೀನಲ್ಲ. ಸೊ ಹಂಗೆ ಅವರು ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಇನ್ನೇನು ಈಗ ಬಂದಿರ್ತಾರೆ. ನನಗೆ ಅವ್ರ ಫೋನ್ಗೋಸ್ಕರನೇ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬರೋಷ್ಟರಲ್ಲಿ ಹಾಗೆ ಅನ್ನ ಮಾಡಿಬಿಡೋಣ ಅಂತ ಹೇಳಿ ಬೆಳಗ್ಗೆ ತಿಂಡಿಗೆ ಆ್ಯಕ್ಚುಲಿ ಪಲಾವ್ ಮಾಡಿದ್ದೆ. ಸೊ ಬೆಳಗ್ಗೆ ಪಲಾವ್ ಮಾಡಿದ್ದಾಯಿತು. ಈಗ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡ್ಕೊಂಬಿಟ್ರೆ ಬೆಟರ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ರಿಸ್ಕ್ ಕೂಡ ನಂಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಸಾಂಬಾರು ಇರೋದನ್ನು ಕೂಡ ಹಾಗೆ ಬಿಸಿಗಿಟ್ಟಿದ್ದೀನಿ. ಈಗ ಅನ್ನ ಮಾಡಿ ಅನ್ನ ಮಾಡಿಟ್ಟು ಅವ್ರ ಕಾಲ್ ಬಂದರೆ ನಾನು ಅಲ್ಲಿ ಹೋಗ್ಬೇಕಾಗತ್ತೆ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ. ಅಂದರೆ ಗ್ಯಾಸ್ ಕಲೆಕ್ಷನ್ಸ್ ಎಲ್ಲ ನಾನು ಎಲ್ಲೂ ಹಾಕ್ಸಿಲ್ಲ. ಅಮ್ಮ ಮನೇಲೂ ಕೂಡ ನಮ್ಗೆ ಅದಿಲ್ಲ ಫೆಸಿಲಿಟೀಸು. ಯಾಕಂತ ಹೇಳಿದ್ರೆ ನಮ್ಮ ಮನೇಲೆಲ್ಲ ಭಯ ಆಗುತ್ತೆ, ನಮ್ಮ ಅಮ್ಮಂಗಾಗಿರ್ಬೋದು ನಮಗಾಗಿರ್ಬೋದು, ಗ್ಯಾಸ್ ಕಲೆಕ್ಷನ್ಸು ಹೆಂಗಿರುತ್ತೋ ಏನು ಅಂತ ಹೇಳಿ. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಸೊ ಅಲ್ಲೋಗಿ ನೋಡಿಕೊಂಡು ಅದು ಹೆಂಗೆ ಹಾಕ್ತಾರೆ ಏನು ಅಂತ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೂ ಸ್ವಲ್ಪ ಡೌಟ್ಸ್ ಇರುತ್ತಲ್ವ, ಸೊ ಅದ್ರ ಬಗ್ಗೆ ಹೆಂಗೆ ಹಾಕೋದು, ಏನಾದರೂ ಎಫೆಕ್ಟ್ ಆಗುತ್ತಾ, ಏನಾದರೂ ಕೇರ್ಫುಲ್ ಆಗಿರಬೇಕಾ, ಒಂದಷ್ಟು ಕ್ವಶನ್ಸ್ ಅನ್ನೋದಿರುತ್ತೆ. ಸೊ ಅದನ್ನೆಲ್ಲ ಕೇಳ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಕೆಲವರು ಯಾರೆಲ್ಲ ಹಾಕಿಸ್ಕೊಂಡಿದ್ದು ಹಾಕಿಸ್ಕೊಂಡಿರೋರು ಏನಾದರೂ ವೀಡಿಯೋಸ್ ನೋಡ್ತಿದ್ರೆ ನನಗೆ ಹೇ ಅದ್ರ ಬಗ್ಗೆ ತಿಳಿಸಿ. ಯಾಕೆಂತ ಹೇಳಿದ್ರೆ ಅದ್ರದ್ದು ಐಡಿಯಾಸ್ ಕೂಡ ನನಗಿಲ್ಲ. ನಾವು ಕೂಡ ಇದು ಫಸ್ಟ್ ಟೈಮ್ ಹಾಕಿಸ್ತಾ ಇರೋದು. ಹಾಗಾಗಿ ಹಾಕಿಸ್ಕೊಂಡಿರೋರು ನಮ್ಗೆ ಹೇಳಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ನಾನು ಅಲ್ಲಿ ಹಾಕಿಸ್ಕೊಂಬಂದಿದ್ದು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇವತ್ತು ನಾನು ಹೈಟ್ ಪೋನಿ ಹಾಕ್ಬಿಟ್ಟಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಿಮಗೆ ಹೇರ್ ಕಟ್ ಮಾಡಿಸಿದ್ದೀನಿ ಅಂತ ಹೇಳಿ, ನೀವು ನೋಡ್ತಿರ್ಬೋದು. ನಾನು ಕಟ್ ಮಾಡಿಸಿದ ಮೇಲೂ ಆಲ್ಮೋಸ್ಟ್ ಬೇಗ ಬೆಳೆದ್ಬಿಟ್ಟಿದೆ ನೋಡಿ. ಇವತ್ತು ಯಾಕೋ ಪೋನಿ ಹಾಕಬೇಕು ಅನಿಸ್ತು, ಹಾಗಾಗಿ ಇವತ್ತು ಹಾಕ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತಾ ಇದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಮನೆ ಹತ್ರ ಹೋಗಿ ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಕೂಗಾದ್ಮೇಲೆ ನೋಡಿ ನಾನು ಎಷ್ಟು ಟ್ಯಾಲೆಂಟ್ ಅಂತ ಹೇಳಿದ್ರೆ, ಕುಕ್ಕರ್ ಇಟ್ಟಿದ್ದೀನಿ, ಬಟ್ ಲಿಡ್ಡೇ ಕ್ಲೋಸ್ ಮಾಡಿಲ್ಲ. ಲಿಡ್ ಕ್ಲೋಸ್ ಮಾಡಿ ಇಡೋದನ್ನು ಮರ್ತ್ಬಿಟ್ಟು ವಿಷಲ್ ಕೂಗಿದ್ರೆ ಹೋಗ್ತೀನಿ ಮನೆ ಹತ್ರ ಅಂತ ಹೇಳ್ತಾ ಇದ್ದೀನಿ. ಈಗ ಸಖತ್ತಾಗಿ ಎಡವಟ್ಟು ಮಾಡ್ಕೊತಾ ಇದ್ದೆ. ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ವಿಜಿಲ್ ಬಂದಮೇಲೆ ಮನೆ ಹತ್ರ ಹೋಗಿ ಬರ್ತೀನಿ. ಮನೆ ಹತ್ರ ಹೋಗಿ ಬಂದು ಅದು ಯಾವ ಥರ ಹಾಕ್ಸೋದು ನನಗೂ ಕೂಡ ಗೊತ್ತಿಲ್ಲ, ಹೆಂಗೆ ಹಾಕ್ತಾರೆ ಅನ್ನೋದು ಕೂಡ ಒಂದು ಕ್ಯೂರಿಯಾಸಿಟಿ ಇದೆ. ನಾನು ಆಗಲೇ ಹೇಳ್ದಂಗೆ ಇದು ನನಗೂ ಕೂಡ ಫಸ್ಟ್ ಎಕ್ಸ್ಪೀರಿಯೆನ್ಸು. ಯಾಕೆಂತ ಹೇಳಿದ್ರೆ ನಾನು ಎಲ್ಲೂ ನೋಡಿಲ್ಲ. ಇದು ತ್ರೀ ಫ್ಲೋರ್ ಆಗಿರೋದ್ರಿಂದ ಸೊ ಗ್ಯಾಸ್ ಎಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅದರಲ್ಲೂ ನಾವು ಟಾಪಲ್ಲಿರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಅದು ಡಿಸೈಡ್ ಆಗಿಲ್ಲ. ಯಾಕಂತ ಹೇಳಿದ್ರೆ ನಾನು ಟಾಪಲ್ಲಿ ಯಾಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನೆಕ್ಸ್ಟ್ ತಿಳಿಸ್ತೀನಿ ನಿಮಗೆ. ಹಾಗಾಗಿ ಗ್ಯಾಸ್ ಕನೆಕ್ಷನ್ಸ್ ಹೆಂಗೆ ಹೆಂಗೆ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಮನೆ ಹತ್ರ ಹೋಗಿ ಯಾವ ಥರ ಹಾಕ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನಾನು ಮನೆ ಹತ್ರ ಹೋಗೋಷ್ಟರಲ್ಲಿ ಅವರು ಆ್ಯಕ್ಚುಲಿ ಬಂದಿದ್ದರು. ಲೋಕಿಗೆ ಕಾಲ್ ಮಾಡಿದರು. ಸೊ ನಾನು ನನಗೆ ಕಾಲ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಲೋಕಿಗೆ ಕಾಲ್ ಮಾಡಿ ಅವ್ರ ಪೈಪೆಲ್ಲ ತಂದು ತೋರಿಸಿ, ಸೊ ಅದನ್ನು ಫಸ್ಟು ಅದು ರೋಲಾಗಿ ತಂದಿರ್ತಾರೆ ಅವರು. ಆ ರೋಲ್ನ ಓಪನ್ ಮಾಡಿಕೊಂಡು ಸ್ಟ್ರೈಟ್ ಲೆಂತ್ ಮಾಡಿಕೊಂಡು ಅಲ್ಲೊಬ್ಬರು ವೆಯ್ಟ್ ಮಾಡ್ತಾಯಿರ್ತಾರೆ. ಯಾಕಂತ ಹೇಳಿದ್ರೆ ಕಾರ್ ಗೀರ್ ಏನಾದರೂ ಆ ಬಂಡ್ಲ ಮೇಲೆ ಹೋಗಿಬಿಟ್ರೆ ಆ ಪೈಪು ಸ್ವಲ್ಪ ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಏನಾದರೂ ಒಳಗಡೆ ಡ್ಯಾಮೇಜ್ ಆಗಿಬಿಡುತ್ತೆ ಅಂಥೇಳಿ ಅದನ್ನು ಸ್ಟ್ರೈಟ್ ಲೆಂತ್ ಮಾಡ್ಕೊತಾರೆ. ಸೊ ಈಗ ಸ್ಟ್ರೈಟ್ ಲೆಂತ್ ಮಾಡಿಕೊಂಡು ನೀವೇನು ನೋಡ್ತಾ ಇದ್ದೀರಲ್ಲ ಈಗ, ಇದು ಫಸ್ಟ್ ಅಂದರೆ ಫಸ್ಟು ಲೆಂತ್ ಬಂದು ಮೂರನೇ ಫ್ಲೋರಿಗೆ ಸ್ಟ್ರೈಟ್ ತಗೊಂಡು ಹೋಗಿದ್ದಾರೆ. ಇದು ಮೂವತ್ತಡಿ ಇರೋದ್ರಿಂದ ಸೊ ಫಸ್ಟು ಅವರು ಮೂರು ಸ್ಟ್ರೈಟ್ ಹೋಗಿದ್ದಾರೆ, ತರ್ಡ್ ಲೆಂತ್ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಇನ್ನು ಅದನ್ನು ತಗೊಂಡು ಫಸ್ಟು ಒಂದು ಎಲ್ಲರೂ ಒಬ್ಬರು ಒಬ್ಬೊಬ್ಬರು ಒಂದೊಂದು ಫ್ಲೋರಲ್ಲಿ ನಿಂತ್ಕೊಂಡಿರ್ತಾರೆ. ಫಸ್ಟ್ ಅದನ್ನು ಸ್ಟ್ರೈಟ್ ಮಾಡ್ಕೊತಾರೆ. ಒಬ್ಬೊಬ್ಬರು ಈ ಥರ ತೊಗೊಂಡು ಬನ್ನಿ, ಹಿಂಗೆ ಕಟ್ ಮಾಡಿ ಅಂತ ಅವ್ರು ಏನೇ ಗೈಡೆನ್ಸ್ ಕೊಡ್ತಾ ಇರ್ತಾರೆ, ಅದ್ರ ಮೂಲಕ ಅವ್ರು ತೊಗೊಂಬರ್ತಾರೆ. ಈಗ ಮೂರನೇ ಫ್ಲೋರ್ದಂತೂ ಮುಗೀತು. ಈಗ ನೆಕ್ಸ್ಟ್ ಅವರು ಸೆಕೆಂಡ್ ಫ್ಲೋರಿಗೆ ತೊಗೊಂಡು ಹೋಗ್ತಾರೆ. ಸೆಕೆಂಡ್ ಫ್ಲೋರ್ದು ಅಷ್ಟೇ ಅದೇ ರೀತಿ. ಸೊ ನೀವೇನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ. ಫಸ್ಟ್ ಪೈಪ್ ಕನೆಕ್ಷನ್ಸ್ ಬಂದು ತರ್ಡ್ ಫ್ಲೋರ್ಗೆ. ಈಗ ಸೆಕೆಂಡ್ ಪೈಪದು ಬಂದು ಇಲ್ಲಿ ಕೆಳಗಡೆಯಿಂದ ಒಬ್ಬರು ಪುಷ್ ಮಾಡ್ತಿದ್ರೆ ಮೇಲ್ಗಡೆ ಒಬ್ಬರು ಪುಲ್ ಮಾಡ್ಕೊತಾ ಇರ್ತಾರೆ. ಇನ್ನು ಸೆಕೆಂಡ್ ಫ್ಲೋರ್ದು ಕೂಡ ಹಿಂಗೆ ಲಾಸ್ಟ್ ಅಲ್ಲಿ ಇವಾಗ ಕರ್ವ್ ಮಾಡಿಕೊಂಡು ಸೆಕೆಂಡ್ ಫ್ಲೋರ್ದು ಕೂಡ ಮುಗಿಸ್ತಾರೆ. ನನಗೆ ಇದು ನೋಡಿ ಇದೇ ಜಾಯಿಂಟಿಂಗೆ, ಆದರೆ ಪೈಪ್ ಜಾಯಿಂಟ್ ಕೊಡಲ್ಲ, ಅದನ್ನು ಹಿಂಗೆ ಬೆಂಡ್ ಮಾಡ್ಕೊತಾರೆ. ಅವ್ರು ಹೊಡಿಬೇಕಾದ್ರೂ ನನಗೊಂದು ಡೌಟು, ಇದು ನೀವು ಹೊಡಿತಾ ಇದ್ದೀರಾ ಅದೇನು ಆಗಲ್ವಾ ಅಂತಲೂ ಡೌಟ್ ಇತ್ತು ನನಗೆ, ಅದನ್ನು ಕೂಡ ಕೇಳ್ತಾ ಇದ್ದೆ.
ಇದು ಇದು ಐತಲ್ಲ ಇದು, ಇದನ್ನ ಫುಲ್ ಹಿಂಗೆ ಲಾಂಗ್ ಟರ್ನ್ ಮಾಡ್ಬೇಕು.
ಹ್ಞೂ
ಹಿಂಗೆ ಮಾಮೂಲಿ ಹಿಂಗೆ ಪ್ರೆಸ್ ಆಯ್ತು ಅಂದ್ರೆ ಇಲ್ಲಿ ಪ್ರೆಸ್ ಆಗುತ್ತೆ ಇಲ್ಲ.
ಲಾಂಗ್ ಟರ್ಮ್ ಮಾಡಿಲ್ಲ ಅಂದರೆ ಏನು ಏನು ಬೆನಿಫಿಟ್? ಇದು ಮಾಡಿದ್ರೆ ಏನು ಬೆನಿಫಿಟು? ಮಾಡಿಲ್ಲ ಶಾರ್ಟ್ ಟರ್ಮ್ ಮಾಡ್ತಾರಲ್ಲ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು?
ಇದು ಶಾರ್ಟ್ ಇದು ಮಾಡೋದ್ರಿಂದ ಗ್ಯಾಸು ಒಂದು ಚೂರು ಎಲ್ಲೂ ಕಟ್ ಆಗ್ದಂಗೆ ಹಿಂಗೆ ಸಲೀಸಾಗಿ ಪಾಸ್ ಆಗುತ್ತೆ.
ಹ್ಞೂ
ಇದು ಲಾಂಗ್ ಫುಲ್ಲು ಟರ್ನ್ ಆದರೆ ಇಲ್ಲೇ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಮತ್ತು ಪೈಪೂನು ಇಲ್ಲೇ ಕಟ್ಟ ಇಲ್ಲಿ ಕ್ರ್ಯಾಕ್ ಆಗೋವಂಥ ಚಾನ್ಸಸ್ಸು ತುಂಬ ಇರ್ತವೆ. ಇದು ನಾನು ಬಂದು ತಂದಿರೋದು ನೂರು ನೂರು ಕೆ ಜಿ ಇದು, ಅಂದರೆ ನೂರಡಿ ಒಂದೇ ಪೀಸ್ ಇದು. ನೂರಡಿ ಇದು. ಬಟ್ ಈಗ ನೂರು ಅಡಿ ಅಂದರೆ ಐವತ್ತು ಅಡಿಗೆ ಏಳು ಕೆ ಜಿ ಅಂತ ಬರುತ್ತೆ. ಐವತ್ತಡಿ ಬರೋದು ಬಂಡ್ಲು. ಇಲ್ಲಿ ಫೋರ್ಟೀನ್
ಫೋರ್ಟೀನ್ ಅಂತ ಯಾಕೆ ಬರುತ್ತೆ ನೂರು ಕೆ ಜಿ ಅದಕ್ಕೆ?
ನೂರು ಕೆ ಜಿ ಇದು ಅಂದರೆ ಐವತ್ತು ಕೆ ಜಿಗೆ ಏಳು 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 ಇದು ಅಂತ
ಹ್ಞೂ
six K six K seven K G ಅಂತ ಹೇಳ್ತೀವಲ್ಲ, ಐವತ್ತು ಕೆ ಜಿಗೆ ಸೆವೆನ್ ಕೆ ಜಿ ಅಂತ ಬರೋದು, ನೂರು ಕೆ ಜಿಗೆ ಫೋರ್ಟೀನ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಐತೆ ನೋಡಿ ಇಲ್ಲಿ ಫೋರ್ಟೀನ್ ಕಾಣ್ತೈತಾ?
ಹ್ಞೂ
ಮತ್ತೆ ನೋಡಿ L P G copper tube ಇದಂತಾನೆ ಇದು ಕ್ವಾಲಿಟಿನೇ ಬರುತ್ತೆ. ಇದು I S I ಇದು ಎಲ್ಲ ಆಗಿರ್ತದೆ. ಇಲ್ಲ ಆಗೈತೆ ನೋಡಿ ಇಲ್ಲಿ. ಅರವತ್ತಡಿಗೆ ಜಾಯಿಂಟ್ ಬರ್ದಂಗೆ ಯಾರು ಹಾಕಲ್ಲ. ಐವತ್ತಡಿ ಬಂಡ್ಲು ತಂದು ಹತ್ತಡಿ ಒಂದು ಕಟ್ ಪೀಸ್ ತಗೊಂಬರ್ತಾರೆ.
ಹ್ಞೂ.
ನೂರು ಅಡಿ ಕಟ್ ಮಾಡ್ಕೊಂಡು ತಗೊಂಬಂದಿದ್ದಾರೆ ಅವರು. ನೂರು ಅಡಿ ಕಟ್ ಮಾಡ್ಕೊಡಲ್ಲ, ಐವತ್ತಡಿ ಬರುತ್ತೆ ಸರ್ ಅದು. ಐವತ್ತು.
ನೋಡಿದ್ರಲ್ಲ, ಈಗ ಗ್ರೌಂಡ್ ಫ್ಲೋರ್ದು ಇಷ್ಟೇ. ಗ್ರೌಂಡ್ ಫ್ಲೋರ್ ಲೆಂತ್ ಬಂದು ಶಾರ್ಟ್ ಇರುತ್ತೆ, ಸೊ ಹಂಗಾಗಿ ಅವ್ರು ಇಲ್ಲೇ ಕರ್ವ್ ತೊಗೊಂಡು ಕೊಡ್ತಾರೆ. ಗ್ರೌಂಡ್ ಫ್ಲೋರ್ದು ಕೂಡ ಮುಗಿಸ್ಕೊಟ್ಟಿದ್ದಾರೆ. ನೋಡಿದ್ರಲ್ಲ, ಎಂಟೈರ್ ವೀಡಿಯೋಸ್ ಇದಾಗಿತ್ತು. ಸೊ ಮಾಹಿತಿ ನನಗೆ ಎಷ್ಟಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ ಅನಿಸುತ್ತೆ. ಇನ್ನು ವೀಡಿಯೋ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ನೋಡಿದ್ರಲ್ಲ, ಈಗಷ್ಟೇ ಮನೆಯಿಂದ ಬರ್ತಾಯಿದ್ದೀನಿ. ಸೊ ಮನೆ ಹತ್ರ ಹೋಗಿ ಅವ್ರ ಹತ್ರ ಒಂದು ಸ್ವಲ್ಪ ಡೌಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಕೇಳಿಕೊಂಡು ಬರೋ ಅಷ್ಟರಲ್ಲಿ ಸಾಕಾಗೋಯ್ತು. ಸೊ ಆ್ಯಕ್ಚುಲಿ ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ಫೋನೇ ಹಾಕ್ಕೊಂಡು ಹೋದೆ, ಬಟ್ ಅಲ್ಲಿರೋ ಸೆಕೆಗೆ ಮತ್ತು ಅಲ್ಲಿ ಮನೆ ಹತ್ರ ಇರೋ ಡಸ್ಟಿಗೆ ಆ ಬಿಸಿಲಲ್ಲಿ ನಿಂತ್ಕೊಂಡು ನೋಡೋ ಅಷ್ಟರಲ್ಲೇ ತುಂಬ ಸೆಕೆ ಆಯಿತು. ಹಾಗಾಗಿ ಅಲ್ಲೇ ಬಿಚ್ಚಿ ಜಡೆ ಹಾಕೊಂಡ್ಬಂದ್ಬಿಟ್ಟೆ, ಅಷ್ಟು ಬಿಸಿಲಿದೆ. ನೋಡ್ತಿರ್ಬೋದು ಹೊರಗಡೆ ಅಂತೂ ಈ ಈಗ ಎಷ್ಟು ಚಳಿ ಇತ್ತು ಅಷ್ಟೇ ಬಿಸಿಲು ಕೂಡ ಇನ್ನು ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಚಳಿ ಕೂಡ ಇದೆ, ಸ್ವಲ್ಪ ಲೈಟಾಗಿ ಸ್ವಲ್ಪ ಲೈಟಾಗಿ ಬಿಸಿಲು ಇದೆ. ಹೊರಗಡೆ ಕೆಲಸ ಮಾಡೋರಿಗೆ ಅಂತೂ ತುಂಬ ಟಯರ್ಡ್ ಆಗ್ಬೋದು. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಗ್ಯಾಸ್ ಲೈನ್ ಆ್ಯಕ್ಚುಲಿ ಲೆಂತಿ ಮತ್ತು ಗೇಜ್ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅವ್ರ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾವು ಹಾಕ್ಸಿದ್ದು ಆ್ಯಕ್ಚುಲಿ ಒಂದು ಸ್ಕ್ವೇರ್ ಫೀಟ್ಗೆ ಅಂದರೆ ಒಂದು ಅಡಿಗೆ ಬಂದು ಟೂ ಹಂಡ್ರೆಡ್ ಆ್ಯಂಡ್ ತರ್ಟಿ. ಅದೇನು ಪೈಪ್ ಕನೆಕ್ಷನ್ಸ್ ಕೊಟ್ರಲ್ವಾ, ಸೊ ಪೈಪ್ ಕನೆಕ್ಷನ್ಸ್ ಎಷ್ಟು ಕೊಟ್ಟಿದ್ದಾರೋ ಅದಷ್ಟು ಕೂಡ ಟೋಟಲಾಗಿ ಮೂರು ಫ್ಲೋರಿಗೆ ಅರವತ್ತೈದು
ಅಡಿ ಬಂದಿದೆ. ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಮಿಕ್ಕಿದೆ. ಅನ್ ಒಂದು ಎಕ್ಸಾಕ್ಟಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಎರಡರಿಂದ ಎರಡು ಅಡಿ ಮಿಕ್ಕಿರ್ಬೋದು ಅಂತ ಅಂದ್ಕೊತೀನಿ. ಸೊ ಆ ಎರಡು ಅಡಿನೂ ಕೂಡ ನಮ್ಮ ಕೊ ಕೊಟ್ಟಿದ್ದಾರೆ ವಾಪಸ್ಸು. ಬಟ್ ಆದರೂ ಅವ್ರಿಗೆ ಕೌಂಟ್ ತೊಗೊಳೋದು ಸಿಕ್ಸ್ಟಿ ಫೈವು. ಯಾರೋ ಬಂದರು ಅನಿಸುತ್ತೆ, ಅವ್ರನ್ನ ಮಾತಾಡಿ ಕಳಿಸಿ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಿಕ್ ಅರವತ್ತೈದು ಅಡಿ ಕೇಬಲ್ ತೊಗೊಂಡು ಬಂದಿದ್ದಾರೆ. ನಾನು ಹೆಂಗೆ ಅಂದ್ಕೊಂಡಿದ್ದೆ ಅಂತ ಹೇಳಿದ್ರೆ, ನಮ್ಮ ಮನೆ ಇರೋದು ಅಂದರೆ ಒಂದು ಫ್ಲೋರು ಹತ್ತಡಿ ಮೋಲ್ಡ್ ಅಂತ ಹೇಳಿದ್ರೆ ಮೂರು ಫ್ಲೋರಿಂದ ಮೂವತ್ತ ಮೂವತ್ತೆರಡು ಅಡಿ ಮೂವತ್ತ್ನಾಲ್ಕು ಅಡಿ ಇಷ್ಟೇ ಬರುತ್ತೆ ಅಂತ ನಾನೊಂದು ಆ್ಯಾವ್ರೇಜ್ ಇಟ್ಕೊಂಡಿದ್ದಿದ್ದು. ಅಂದರೆ ಅವ್ರು ಇವಾಗ ನನಗೆ ಸ್ಕ್ವೇರ್ ಫೀಟಿಗೆ ಬಂದು ಇನ್ನೂರ ಮೂವತ್ತು ರೂಪಾಯಿ ಅಂತ ಹೇಳಿದರು. ಇನ್ನೊಂದು ಕಡಿಮೆದು ಇತ್ತು, ಇನ್ನೂರು ರೂಪಾಯಿದು ಇತ್ತು, ಆಮೇಲೆ ನೂರ ಎಂಬತ್ತು ರೂಪಾಯಿದು ಇತ್ತು. ಎಲ್ಲದಕ್ಕೂ ಏನು ಡಿಫ್ರೆನ್ಸ್ ಅಂದರೆ ಗೇಜ್ ಡಿಫ್ರೆಂಟ್ ಇರುತ್ತಂತೆ. ಸೊ ನಾವು ಒಂದೇ ಸಲ ಹಾಕ್ಸೋದು, ಪದೇ ಪದೇ ಹಾಕ್ಸೋಕ್ಕಾಗಲ್ಲ. ಇವಾಗಿಂದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನೋಡೋಕೆ ಹೋದರೆ ಅಕಸ್ಮಾತ್ ಗೇಜ್ ಕಡಿಮೆ ಇರೋದು ಹಾಕಿದ್ರೆ ಏನಾದರೂ ಎಫೆಕ್ಟ್ ಆದಾಗ ನಮಗೆ ತೊಂದರೆ ಆಗುತ್ತೆ, ಮತ್ತೆ ಹೊಡೆಸಿ ಹಾಕ್ಸೋಕ್ಕಾಗಲ್ಲ ಅಂತ ಹೇಳಿ ಗೇಜಿದೆ ತೊಗೊಂಡ್ವಿ. ಗೇಜ್ ಸೆಲೆಕ್ಷನ್ ಆದಮೇಲೆ ಆಮೇಲೆ ಇನ್ನೊಂದು ಡೌಟ್ ಏನಪ್ಪ ಆಯಿತು ಅಂತ ಹೇಳಿದ್ರೆ, ಎರಡು ಮೂರು ದಿವಸ ಸೊ ಒಂದು ಸ್ವಲ್ಪ ಜನ ಗೋಡೆಯಿಂದ ಈಚೆನೇ ಇರಲಿ, ಏನಾದರೂ ಲೀಕೇಜ್ ಆದರೆ ನಮಗೆ ಗೊತ್ತಾಗುತ್ತೆ, ಈಚೆ ಇದ್ದಾಗ ಅವಾಗ ಏನು ಲೀಕ್ ಆಗಿದ್ದ ಸ್ಮೆಲ್ ಗೊತ್ತಾಯಿತು ಅಂದರೆ ಅವಾಗ ಗೆ ಪೈಪ್ ಚೇಂಜ್ ಮಾಡ್ಕೊಂಬಿಡ್ಬೋದು, ಈಚೆ ಇದ್ದರೆ ತುಂಬ ಬೆನಿಫಿಟ್ಟು ಅಂತ ಸ್ವಲ್ಪ ಜನ ನಮ್ಗೆ ಸಜೆಷನ್ ಕೊಡೋರು. ಆಮೇಲೆ ಇನ್ನೂ ಸ್ವಲ್ಪ ಜನ ಹೆಂಗೆ ಹೇಳೋರು ಅಂತ ಹೇಳಿದ್ರೆ, ಬೇಡ ಒಳಗಡೆ ಇರಬೇಕು, ಏನಾದರೂ ಈಗ ಐಟಮ್ಸ್ ತೊಗೊಂಡು ಹೋಗ್ತಾ ಇರ್ತೀರಾ, ಒಂದು ಬೀರುನೇ ತೊಗೊಂಡು ಹೋಗ್ತಾರೆ ಮನೆಗೆ ಬಂದಿರೋರು, ಒಂದು ಸಾಮಾನು ಯಾವುದೇ ತೊಗೊಂಡ್ರು ಸ್ಕ್ರ್ಯಾಚ್ ಆಗುತ್ತೆ, ಆ ಸ್ಕ್ರ್ಯಾಚ್ ಆದಾಗ ಮತ್ತೆ ಅದು ತೊಂದರೆ ಆಗುತ್ತೆ, ಅದು ಬೇಡವೇ ಬೇಡ, ಒಳಗಡೆ ಇದ್ದರೆ ಚೆನ್ನಾಗಿರೋದು ಹಾಕ್ಸ್ಬಿಡಿ, ಒಳಗಡೆ ಪ್ಲಾಸ್ಟಿಂಗ್ ಮಾಡಿಬಿಟ್ರೆ ಸೊ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಅಂತ ಸ್ವಲ್ಪ ಜನ ಅಂತಾರೆ. ಈಗ ಈ ಕನ್ಫ್ಯೂಷನಲ್ಲಿದ್ವಿ. ಸೊ ಒಂದು ಟೂ ಡೇಸ್ ನಾವು ಟೈಮ್ ತೊಗೊಂಡು ಯೋಚನೆ ಮಾಡಿ ಆಮೇಲೆ ಇಲ್ಲ ಗೇಟ್ ಚೆನ್ನಾಗಿರೋದೇ ಹಾಕಿಸ್ಬಿಟ್ಟು ಗೋಡೆ ಒಳಗೆ ಹಾಕ್ಸ್ಬಿಡೋಣ, ಸೇಫ್ಟಿ ಇರುತ್ತೆ ಅಂಥೇಳಿ ಜಾಸ್ತಿ ಬೇರೆಯವ್ರ ಒಪಿನಿಯನ್ ಕೇಳ್ಕೊಂಡು ಹೋಗ್ತಿದ್ರೆ ತುಂಬ ತಲೆನೋವು ಬಂದುಬಿಡುತ್ತೆ ಅಂಥೇಳಿ ನಾವು ಏನು ಅಂದ್ಕೊಂಡಿದ್ವೋ ಅದನ್ನು ಫೈನಲ್ ಫಿಕ್ಸ್ ಮಾಡ್ಕೊಂಡ್ವಿ. ಸೊ ಗೋಡೆ ಒಳಗೆ ಹಾಕಿಸ್ಕೊಂಡ್ವಿ. ನಾನು ಆಗಲೇ ಹೇಳ್ದಂಗೆ ಮೂರು ಫ್ಲೋರ್ಗೆ ಒಂದು ಮೋಲ್ಡ್ ಹನ್ನೊಂದು ಅಡಿ ಹತ್ತು ಅಡಿ ಈ ಥರ ಬಂದ್ರೂ ಮೂವತ್ತು ಮೂರು ಫ್ಲೋರಿಂದ ಮೂವತ್ತ್ಮೂರು ಅಡಿ ಇಷ್ಟೇ ಬರೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಥರ ಅಲ್ಲ ಅವ್ರು ಹಾಕೋದು. ಈಗ ಟಾಪ್ ಫ್ಲೋರು ಮೂವತ್ತು ಅಡಿ ಬರುತ್ತಲ್ವ, ಸೊ ಒಂದು ಲೆಂತು ಮೂವತ್ತು ಅಡಿ ಹೋಗುತ್ತೆ. ಎರಡನೇ ಫ್ಲೋರ್ಗೆ ಇಪ್ಪತ್ತಡಿ ಇದ್ದರೆ ಮತ್ತೆ ಫಸ್ಟಿಂದ ಇಪ್ಪತ್ತಡಿ ಪೈಪ್ ಕೊಡ್ತಾರೆ. ಮತ್ತು ಫಸ್ಟ್ ಫ್ಲೋರ್ಗೆ ಒಂದು ಹತ್ತಡಿ ಇರುತ್ತೆ. ಆದರೆ ಫಸ್ಟ್ ಫ್ಲೋರಲ್ಲಿ ಕಿಚನಿಂದ ಈಚೆನೇ ಹಿಂಗೆ ತೊಗೊಳೋದಲ್ವ, ಹಾಗಾಗಿ ಅದೇ ಕರ್ವ್ ಕೊಡ್ತಾನಲ್ಲ ಕೊಡ್ತಾರೆ. ಸೊ ಹಾಗಾಗಿ ಅದು ಒಂದು ಆಲ್ಮೋಸ್ಟ್ ಒಂದು seven to eight square feet ಬರುತ್ತೆ. ಸೊ ಈ ಥರ ಬರೋದು ಒಂದೇ ಪೈಪಲ್ಲಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು, ಆ ಥರ ಅಲ್ಲ. ಸೊ ಯಾವ ಥರ ಹಾಕ್ತಾರೆ ಅನ್ನೋದು ನನಗೆ ಕ್ಲಾರಿಫೈ ಸಿಕ್ತು. ಈಗ ಹೊಸದಾಗಿ ನೀವು ಯಾರಾದರೂ ಹಾಕಿಸ್ತಿದ್ರೆ ನನಗೇನು ಕರೆಕ್ಟು ಅನ್ನಿಸ್ತು ಅದು ನಾನು ಮಾಡಿಸಿದ್ದೀನಿ. ಗೋಡೆ ಒಳಗಿದ್ರೆ ಸೇಫ್ಟಿ ಅನ್ನಿಸ್ತು ಮಾಡಿಸಿದ್ದೀನಿ. ಹಾಗೆ ಸ್ಕ್ವೇರ್ ಫೀಟ್ ಅಡಿ ಹೆಂಗಿರುತ್ತೆ ಅನ್ನೋದು ಗೊತ್ತು. ಇವಾಗ ಕೆಲವರು ಕಡಿಮೆ ಮಾಡಿಬಿಟ್ಟಿದ್ದಾರೆ ಅಂತ ಅನ್ಕೋಬೋದು, ಬಟ್ ಈ ಥರ ಎಲ್ಲ ಡಿಫ್ರೆನ್ಸ್ ಇರುತ್ತಂತೆ, ಗೇಜಸ್ ಇರುತ್ತೆ, ಅದು ನಮಗೂ ಗೊತ್ತಿರಲ್ಲ.
ಗೇಜ್ ಕೂಡ ಚೆನ್ನಾಗಿರೋದು ಹಾಕಿದ್ದಾರೆ. ಚ ಕೆಲಸ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು, ಯಾವುದೇ ರೀತಿ ಸತಾಯಿಸಲಿಲ್ಲ. ನೋಡಿದ್ರಲ್ಲ ಯಾವ್ಯಾವ ಥರ ಕೊಟ್ಟರು. ಮತ್ತು ಎಕ್ಸ್ಪ್ಲನೇಷನ್ ಕೂಡ ಅವರು ಒಂದೆರಡು ಎರಡು ಮೂರು ಕಡೆ ನನಗೆ ಡೌಟ್ ಇತ್ತು, ಅದನ್ನು ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸೊ ಇದಾಗಿತ್ತು ನಮ್ಮ ಮನೆ ಕನಸಿನ ಮನೆಗೆ ಫೈನಲಿ ನಾವು ಗ್ಯಾಸ್ ಕನೆಕ್ಷನ್ಸ್ ಪೈಪ್ ಕೊಡಿಸಿದ್ವಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ thank you ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching guys.